ಸರ್, ಇಲ್ಲಿ ತ್ರೀ ಡೇಸಿಂದ ಬಾಡಿ ಇಟ್ಕೊಂಡಿದ್ದಾರೆ, ಅದು ನಮಗೆ ಗೊತ್ತಿಲ್ಲ. ಜೀವ ಇದೆ ಜೀವ ಇದೆ ಅಂತ ಇಟ್ಕೊಂಡಿದ್ದಾರೆ, ಅಲ್ಲಿ ಜೀವ ಇಲ್ಲ. ಜೀವ ತ್ರೀ ಡೇಸ್ ಬ್ಯಾಕೇ ಹೋಗಿದೆ. ಇವರು I C ಯುಗೆ ಇಟ್ಕೊಂಡು ಜೀವ ಇದೆ ಜೀವ ಇದೆ ಅಂತ ಆಟ ಆಡಿಸ್ತಾ ಇದ್ದಾರೆ. ಡಾಕ್ಟ್ರಿಗೆ ಫೋನ್ ಮಾಡಿದ್ರೆ ಈಗ ನಾ ಇಲ್ಲ, ಈಗ ಬದುಕಿದ್ದಾರೆ ಬದುಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಜೀವನೂ ಇಲ್ಲ ಏನಿಲ್ಲ. ಡೈರೆಕ್ಟಾಗಿ ಹೋಗಿ ನೋಡಿದ್ರೆ ಎಲ್ಲ ಫುಲ್ ರೆಡ್ ಹೊಡಿತಿದೆ, ಸರಿನಾ? ಇವರು ಡಾಕ್ಟ್ರು ಇಲ್ಲ ಜೀವ ಇದೆ ಜೀವ ಇದೆ ಅಂತ ಮಡಿಕೊಂಡು ಆಟ ಆಡ್ತಿದ್ದಾರೆ. ದುಡ್ಡು ಕ ಮೂರು ದಿನದಿಂದನೂ ಅಮೌಂಟ್ ಕಟ್ಸ್ಕೊಂಡು ಅಮೌಂಟ್ ಕೊಡ್ಸ್ಕೊಂಡು ಜೀವ ಇದೆ ಜೀವ ಇದೆ ನಿಮ್ಗೆ ನೀವು ಬಿಲ್ ಕಟ್ಟಿ ಅಬ್ಸರ್ವೇಷನ್ ಮಾಡ್ತಾಯಿದ್ದೀವಿ, ಸ್ಕ್ಯಾನಿಂಗ್ ಮಾಡ್ತಾಯಿದ್ದೀವಿ, ಅದು ಮಾಡ್ತಾಯಿದ್ದೀವಿ ಅಂದ್ಕೊಂಡು ಇದು ಮಾಡ್ತಾಯಿದ್ದಾರೆ.
ಅಬ್ಸರ್ವೇಷನ್ನು ಅದು ಇದು
ಇವರು ಸ್ಕ್ಯಾಮ್ ಮಾಡ್ತಾಯಿದ್ದಾರೆ ಸರ್. ಇದು ಫುಲ್ಲು ಸ್ಕ್ಯಾಮ್. ಡಾಕ್ಟ್ರಿಗೆ ಫೋನ್ ಡಾಕ್ಟ್ರಿಗೆ ಹೇಳಿದ್ರೆ
Sigma hospital scam, sigma hospital scam sir. ಮೊನ್ನೆನೂ ಅಷ್ಟೇ, ಮೊನ್ನೆ ರಾತ್ರಿ ಬಂದು ಅಡ್ಮಿಟ್ ಆಗ ಅಡ್ಮಿಟ್ ಆದ ನೈಟಲ್ಲಿ ಅವತ್ತಿದ್ರು, ಅವತ್ತಿದ್ದಾಗಲೂ ಅದೇ ಮಾತು. ಪುನಃ ನಿನ್ನೆ ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಅಬ್ಸರ್ವೇಷನ್ ಅಂತ ಹೇಳಿದ್ರು, ಒಂದು ತೊಟ್ಟು ರೀಸಸ್ ಬಂದಿಲ್ಲ. ಇವರು ಡಯಾಲಿಸಿಸ್ ಮಾಡೋರ್ಗು ಒಂದು ತೊಟ್ಟು ನಡೀರಿ ನೋಡಿ, ಡೈರೆಕ್ಟಾಗಿ ನೋಡಿ, ಅಲ್ಲಿ ಬಾಡಿ ನೋಡಿ ನೀವು ಗೊತ್ತಾಗ್ತದೆ ನಿಮಗೆ.
ಸರ್ ಬನ್ನಿ, ಡೈರೆಕ್ಟಾಗೆ ತೋರಿಸ್ತೀನಿ ಬನ್ನಿ ಬಾಡಿನ. ಬನ್ನಿ ಸರ್, ಸರ್ ಬನ್ನಿ. ಇವಾಗಲೂ ನೋಡಿ ರೆಡ್ ಫುಲ್ಲು ಮೂವ ಮೂರು ಐದಾರು ಮಿಷಿನ್ ಮಡಗಿದ್ದಾರೆ, ಐದಾರು ಮಿಷಿನ್ ಮಡಗಿದ್ದಾರೆ.
ಗಲಾಟೆ ಮಾಡ, ಯಾಕಂದ್ರೆ ನಾವು ಬೇರೆ ಪೇಷಂಟ್ಗಳು ತೊಂದರೆ ಆಗ್ಬಾರ್ದು, ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು
ಐದಾರು ಮಿಷಿನಲ್ಲೂ ಹೊಡಿತಾ ಇರೋದೇ ರೆಡ್ಡು, ಫುಲ್ ಹೊಡಿತಾ ಇರೋದೇ ರೆಡ್ಡು.
ಮತ್ತೆ ಒಬ್ರು ಡಾಕ್ಟ್ರ್ ಇಲ್ಲ.
ಬಾಡಿ ಫುಲ್ಲು ಒಂದು ಪರ್ಸೆಂಟ್ ವೈಬ್ರೇಷನ್ ಮಾಡ್ತಿಲ್ಲ. ಏನೇ ಕೇಳಿದ್ರು ವೈ ವೈಬ್ರೇಷನ್ ಮಾಡ್ತಿಲ್ಲ. ಅಮ್ಮ ಅಂದ್ರು ವೈಬ್ರೇಷನ್ ಮಾಡ್ತಿಲ್ಲ, ಅಳ್ಳಾಡ್ಸಿದ್ರು ವೈಬ್ರೇಷನ್ ಮಾಡ್ತಿಲ್ಲ. ಬಾಡಿ ಫುಲ್ ಊದ್ತಿದೆ, ಸರಿನಾ? ಇವರು ಪೇಸ್
ಅಕಸ್ಮಾತ್ ಇನ್ನೂ ಒಂದು ವಾರ ಮಡಿಕೊಳ್ಳಿ, ಅವ್ರು ಏನು ಇಂಪ್ರೂವ್ಮೆಂಟ್ ಮಾಡೋರು ಅಂತ ನಮಗೆ ರೈಟಿಂಗಲ್ಲಿ ಬರ್ಕೊಡ್ಲಿ ಸಾಕು.
ಏನಂದ್ರೆ ಏನು ಇದಿಲ್ಲ
ಮೂರು ದಿವಸದಿಂದ ಏನು ರೀ ಅವರು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಮಾಡೋರೆ ಪೇಷಂಟ್ಗೆ, ಪೇಷಂಟ್ ಇದು ಇಂಪ್ರೂವ್ಮೆಂಟ್ ಆಗೈತೆ ಅಂತ ಮೂರು ದಿವಸದಿಂದ ನಾವು ರೈಟಿಂಗಲ್ಲಿ ಕೊಡ್ಬಿಡ್ಲಿ ಸರ್. ಇನ್ನೂ ಒಂದು ತಿಂಗಳು ಮಡಿಕೋತಾರೆ ಮಡಿಕೊಳ್ಳಿ.
ಸರ್, ನಿನ್ನೆ ಮಿಷಿನ್ ತರಿಸ್ತೀನಿ ಅಂತ ಅಂದರು ಬೆಂಗಳೂರಿಂದ ಎಂಟು ಗಂಟೆಗೆ ಬೆಳಗ್ಗೆ. ಐದು ಗಂಟೆಗೆ ಕೇಳಿದ್ದಕ್ಕೆ ಆ ಡಾಕ್ಟ್ರು ಸಿದ್ದೇಶು, ನಾನೇನು ತಗೊಬರ್ತಾ ಇದ್ದೀನೇನ್ರಿ, ಯಾವ ಬಸ್ಸಲ್ಲಿ ಬರ್ತೈತೆ ನನಗೇನು ಗೊತ್ತು ಅಂತ ಕೇಳ್ತಾನೆ. ಡಾಕ್ಟ್ರು ಮಾತಾಡೋ ರೀತಿನಾ ಸರ್ ಅದು? ಮಿಷಿನನ್ನು ಯಾವನಾದ್ರು ಬಸ್ಸಲ್ಲಿ ಹಾಕಿ ಕಳಿಸ್ತಾನ ಸರ್? ಯಾವ ಬಸ್ಸಲ್ಲಿ ಬರ್ತೈತೆ ನನಗೇನು ಗೊತ್ತು ಅಂತ ಅಂದರೆ ಅದು ಬೆಳಗ್ಗೆ ಹೇಳಿ
ಅದು ಮೆಡಿಕಲ್
ಡಾಕ್ಟ್ರುಗಳು ರೋಡಿಸಮ್ ಮಾಡ್ತಾವ್ರೆ, ಮೇನ್ ಡಾಕ್ಟರ್ ರೋಡಿಸಮ್ ಮಾಡ್ತಾರೆ.
ಮಾ ಒತ್ತಿ ಒತ್ತಿ ಹೇಳ್ತಾನವಯ್ಯ, ಎಂಬತ್ತು ಸಾವಿರ ಕೊಟ್ಟಿದ್ದೀನಿ, ಎಂಬತ್ತು ಸಾವಿರ ಕೊಟ್ಟಿದ್ದೀನಿ ಅಂತಾನೆ.
ಏನಾದ್ರು ಮಾತಾಡ್ಬೇಕಾದ್ರೆ ಒಂಚೂರು ಕೈ ಆಡ್ಸ್ಬಿಟ್ರೆ ಕೈ ಇಳಿಸು, ಕೈ ಇಳಿಸು, ಅದು ಮಾಡೋ ಇದು ಮಾಡೋ, ಏನು ಅವನು ಡಾಕ್ಟರ್, ಅವನು ಯಾರು ಅವನು?
ಎಂಬತ್ತು ಸಾವಿರ ಯಾರು ಸರ್ ಕೊಟ್ಟಿರ್ತಾರೆ? ಮಾಡಿರೋ ತಪ್ಪು ಅವರು.
ಸರ್. ನಮ್ ನಮ್ದೇನಿಲ್ಲ ಸರ್, ಡಾಕ್ಟ್ರು ಇಮಿಡಿಯೇಟ್ಲಿ ಬರಬೇಕು. ಇಲ್ಲ ಅಂದರೆ ಇಲ್ಲಿ ಬೇರೆ ಥರ ಸಿಚುವೇಶನ್ ನಡೀತದೆ.
ಅದೇನೈತೆ ಫೈನಲ್ ಡಿಸ್ಕಷನ್ ಆಗ್ಬೇಕು.
ಇವ್ರು ಏನಾರು ಅಂದ್ಕೊಳ್ಳಿ ಏನಾರು ಮಾಡಲಿ, ಬೇರೆ ಥರ ಸಿಚುವೇಶನ್ ನಡೀತದೆ. ಇಮಿಡಿಯೇಟ್ಲಿ ಡಾಕ್ಟ್ರು ಬರ್ಬೇಕು ಅಷ್ಟೇ ಇಲ್ಲಿಗೆ. ಇಲ್ಲ ಅಂದರೆ ಎರಡು ಗಂಟೆ ಹೇಳೋದು, ಮೂರು ಗಂಟೆ ಹೇಳೋದು, ಅದೇ ಕಾಯ ಸಿಚುವೇಶನ್ ಇಲ್ಲ. ಮೂರು ದಿನ ಕಾಯ್ದಾಗೋಗೈತೆ. ನಮ್ಗೇನು ಬೇಕಾಗಿರೋದು ಇವಾಗ ಇಮಿಡಿಯೇಟ್ಲಿ ಡಾಕ್ಟ್ರು ಬರಬೇಕು. ಅಲ್ಲೇನೈತೆ ಪೊಸಿಷನ್ ಹೇಳಬೇಕು, ಇದು ಮಾಡಬೇಕು.
ಹಗಲಲ್ಲೆಲ್ಲ ಈ ಥರ ಸಮಾಧಾನ,
ನಮ್ಮ ತೀರ್ಮಾನ ಏನಿಲ್ಲ ಸರ್, ಮುಂದೆ ಬೇರೆ ಥರ ಇದು ನಡೀತದೆ ಸರ್, ಅಷ್ಟೇ ನಾವು ಹೇಳೋದು.
ಹಗಲ ಹಗಲಲ್ಲೆಲ್ಲ ಇದೇ ತೀರ್ಮಾನ.
ಹೆಂಗ್ ಬಂದಿದ್ರು ಹಂಗ್ ಬರಬೇಕು ವಾಪಸ್ಸು ಅಷ್ಟೇನೆ. ಅದು ಬಿಟ್ರೆ ನಮ್ಮ ತೀರ್ಮಾನ ಏನೂ ಇಲ್ಲ. ನಮ್ಗೆ ನಮ್ಮಮ್ಮ ಹೆಂಗ್ ಬಂದಿರೋ ಹಂಗ್ ಬೇಕು. ಇವರು ಚೆನ್ನಾಗಿ ಬಂದಿರೋರ್ನ ಬಂದ್ಮೇಲೆ ಈ ಥರ ಮಾಡಿದ್ರೆ ನಾವು ನೋಡ್ಕೊಂಡು ಕುತ್ಕೊಳ್ಳಲ್ಲ ಸರ್. ನಮಗೆ ನಮ್ಮಮ್ಮ ಹೆಂಗ್ ಬಂದಿದ್ರು ಹಂಗೆ ಬೇಕು. ನಮಗೆ ಡಾಕ್ಟರ್ ಇವಾಗ ಬರಬೇಕು. ಇಷ್ಟ ಬರೀ ಟೈಮ್ ಕೊಟ್ಕೊಂಡು ಟೈಮ್ ಕೊಟ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಆಯಿತು, ನಾಲ್ಕು ಗಂಟೆ ಆಯಿತು, ಹನ್ನೆರಡು ಗಂಟೆ ಆಯಿತು, ಎಲ್ಲ ಆಯಿತು. ಲಾಸ್ಟ್ ಇಪ್ಪತ್ತು ಅವರು ವೇಟ್ ಮಾಡಿದ್ವಿ.
ನಿನ್ನೆಯಿಂದ ಇಪ್ಪತ್ನಾಲ್ಕು ಗಂಟೆಯಿಂದ
ಒಂದ್ ನಿಮಿಷ ಸರ್, ಇವ್ರಿಗೆ ಅಕ್ಕ ತಂಗಿರಿಲ್ವಾ? ಡಾಕ್ಟ್ರು ಅವ್ನ ಯಾರು ನೋಡ್ದವ್ನ ಅಕ್ಕ ತಂಗಿ ಇಲ್ವಾ? ಅವ್ನ ಹೆಂಡ್ತಿ ಮಕ್ಳಿಲ್ವಾ? ಅವ್ನಿಗೆ ಅದೇ ಸಿಚುವೇಶನ್ನು ಅವ್ನ ಹೆಂಡ್ತಿಗೂ ಆಗಲಿ ಅವ್ನ ಮಕ್ಳಿಗೆ ಆಗಲಿ ಅವ್ರ ಅಕ್ಕ ತಂಗಿರಿಗೆ ಆಗಲಿ ಏನು ಮಾಡ್ತಿದ್ರು?
ಹಾ, ಏನ್ ಮಾಡ್ತಿದ್ರು ಸರ್ ಇವರು? ನಾನು ಹೇಳೋದು ಇಷ್ಟೇ, ಬಂದು ಬಾಡಿ ನೋಡ್ತಿಲ್ಲ, ಏನು ಮಾಡ್ತಿಲ್ಲ. ಇವ್ರ ಅಕ್ಕ ತಂಗಿರ್ಗೆ ಏನಾಗಿರಿ ಏನ್ ಮಾಡ್ತಿದ್ರು?
ತಯಾರಿಲ್ಲ ಯಾರ ಹತ್ರನೂ ಮಾತ್
ಹಾ, ಯಾರು ಏನು ಮಾತಾಡ್ತಿಲ್ವಲ್ಲ ಅಲ್ಲಿ.
ಮಾತಾಡಿದ್ರೆ ತಾನೆ ಯಾವನು ಮಾತಾಡಂಗಿಲ್ಲ.
ಅಲ್ಲೊಬ್ಳು ಹೇಳ್ತಾಳೆ, ಒಂದ್ ನಿಮಿಷ ಇರಿ, ಅಲ್ಲಿ ಹಿಂದಿ ಇವರು ಯಾವ್ದೋ ಇದ್ರವ್ರು ತಂದು ಮಡಿಕೊಂಡಿದವ್ರೆ. ಒಬ್ಳು ಕನ್ನಡದವಳು, ಅವಳೆ ಹೇಳ್ತಾಳೆ, ಅವಳು ಕಣ್ಣೀರು ಕಚ್ಕ ಹೇಳ್ತಾಳೆ, ಫೋನಲ್ಲಿ ಮಾತಾಡ್ತಾಳೆ, ಅವಳೇನು ಮಾತಾಡ್ತಿಲ್ಲ. ಇವಳು ಒಬ್ಳು ಡಾಕ್ಟ್ರ್ ಕೈಲಿ ಮಾತಾಡ್ಸ್ಕೊಳ್ಳಿ ಅಂತ ಹೇಳ್ತಾಳೆ. ಅದೇ ನಮ್ಮ ಜೀವ ಹೋಗಿರೋ ಬಾಡಿ ಅವಳಿಗೂ ಗೊತ್ತಾಯ್ತೈತೆ, ಅಲ್ಲಿ ಇರೋ ಇದು ಅವಳಿಗೆ ಆಯಾದೊಳಗೆ ಗೊತ್ತಾಯ್ತೈತೆ, ಅಲ್ಲಿ ಇವ್ರಿಗೆ ಗೊತ್ತಾಯ್ತಿಲ್ಲ ಅಂದ್ರೆ ಏನು? ಡಾಕ್ಟರ್ಗಳಿಗೆ ಡಾಕ್ಟರ್ಗಳಿಗೆ ಗೊತ್ತಿರೋ ದುಡ್ಡು ಕೀಳಕ್ಕೆ ಸ್ಕ್ಯಾಮ್ ತಾನೇ ಇದು ಮಾಡ್ತಾ ಇರೋದು
ದುಡ್ಡು ಕಟ್ಟಿ ಅಂತ ಏನಾದ್ರು ಡಿಮ್ಯಾಂಡ್ ಮಾಡ್ತಿದ್ದೀರಾ?
ಸಾರ್. ದುಡ್ಡಲ್ಲ ನಮಗೆ ಕೇಳ್ತಾ ಇರೋದೇನು, ಇಲ್ಲ ಜೀವ ಬದುಕಿದ್ಯಾ, ಇಲ್ಲ ನಮಗೆ ಏನೈತೆ, ಜೀವ ಒಂದು ಪರ್ಸೆಂಟಾರು ರೆಸ್ಪಾನ್ಸ್ ಮಾಡ್ತಿದ್ಯಾ, ನಾವು ಅದು ಕೇಳ್ತಾರೆ. ನೀವು ಏನು ರೆಸ್ಪಾನ್ಸ್ ಮಾಡ್ದಂತೆ ಜೀವ ಹೋಗಿರೋ ಬಾಡಿ ಮಾಡಿಕೊಂಡು ನೀವೇನಕ್ಕೆ ಆಟ ಆಡಿಸ್ತಾ ಇದ್ದೀರಾ? ಏನಕ್ಕೆ ಎಲ್ಲನೂ ನೀವು ಇದು ಮಾಡ್ತಾ ಇದ್ದೀರಾ?
ಯಾಕಂದ್ರೆ ಆರೋಗ್ಯವಾಗಿ ಬಂದವಳು ಸರ್ ಅವಳು, ಆರೋಗ್ಯವಾಗಿ
ಏನಾಗಿದೆ ಅಂತ ನಿಮ್ಗೆ ಗೊತ್ತಾಗಬೇಕು.
ಹಾಂ, ಅಷ್ಟೇ ಗೊತ್ತಾಗಿರೋದು
ಬಂದವಳು,
ಮೂರು ದಿವಸದಿಂದ ಒಂದೇ ಕಂಡೀಷನ್.
ಸರ್. ಬರೀ ಏನಾಗಿದೆ ಅಂತ ಗೊತ್ತಾಗೋದಲ್ಲ ಸರ್, ನಮಗ್ ನ್ಯಾಯ
ಸರ್ ಆರೋಗ್ಯ
ಇಲ್ಲಿ ಸರ್. ಒಂದೇ ಮಾತು ಹೇಳೋದು, ಜೀವ ಹೋಗಿದೆ ಸರ್.
ಬೇಕು,
ಅದನ್ನ ಇವರು ಡಾಕ್ಟರು ದುಡ್ಡು ಕೀಳಕ್ಕೇನೆ, ದುಡ್ಡು ಕಳ್ಸ್ಕೊಳಕ್ಕೇನೆ, ಗಂಟೆ ಗಂಟೆ ದುಡ್ಡಿದೆ, ದುಡ್ಡು ಕಳ್ಸ್ಕೊಳಕ್ಕೇನೆ ಸ್ಕ್ಯಾಮ್ ಆಟ ಆಡ್ತಿದ್ದಾರೆ. ಇದನ್ನ ಡಾಕ್ಟ್ರು ಬರಬೇಕು ಅವನು.
ಹೇಳಿ, ಅದನ್ನು ಮೆನ್ಷನ್ ಮಾಡಿ. ಆರೋಗ್ಯವಾಗಿ ಬಂದವಳು, ಅವಳನ್ನ ಈ ಸ್ಥಿತಿಗೆ ತಂದು ನಿಲ್ಸಿದ್ದಾರೆ.
ಆಪ್ರೇಷನ್ ಇಲ್ಲ, ಏನಿಲ್ಲ. ನಾಲ್ಕು ಮಿಷಿನ್ ಮಡಗಿದ್ದಾರೆ ಸರ್, ಕಣ್ಣಾರೆ ನೋಡಿದ್ದೀನಿ. ಒಂದು ಲೈನಲ್ಲಿ, ಒಂದ್ ನಿಮಿಷ, ಒಂದು ಲೈನಲ್ಲಿ ಆರು ಮಿಷಿನ್ ಮಡಗಿದ್ದಾರೆ, ಆರು ಮಿಷಿನ್ ಮಡಗಿದ್ದಾರೆ, ಆರು ಮಿಷಿನ್ ಮಡಗಿದ್ದಾರೆ.
ಫುಟೇಜ್ ತೆಗೆಸ್ಬೋದು.
ಇನ್ನೊಂದು ಲೈನಲ್ಲಿ ಎರಡು ಮಿಷಿನ್ ಮಡಗಿದ್ದಾರೆ. ಅದರಲ್ಲಿ ಎಲ್ಲ ಮಿಷಿನಲ್ಲಿ ಹೊಡಿತಾರೆ ರೆಡ್ಡು, ಇನ್ನೊಂದು ಮಿಷಿನಲ್ಲಿ ಎಲ್ಲೋ ಹೊಡಿತೈತೆ. ಏನು ಸರ್ ಇದು ನಂಬಿಕೆ? ಎಲ್ಲಿ ನಂಬ್ಗದ? ಯಾವ ಡಾಕ್ಟ್ರು ನಂಬದ?